Kalaburgi Lok Sabha ಕ್ಷೇತ್ರದಲ್ಲಿ congress ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಹವಾ ಸೃಷ್ಟಿ ಮಾಡಿದ್ದಾರೆ. ಯಾದಗಿರಿ ಯರಗೋಳ ಗ್ರಾಮದಲ್ಲಿ ರಾಧಾಕೃಷ್ಣ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಸಿಕ್ಕಿದೆ. ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಿದ್ದಾರೆ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ. ಸ್ಥಳೀಯ ಮುಖಂಡರು, ಅದೇ ರೀತಿಯಾಗಿ ಪಕ್ಷದ ಕಾರ್ಯಕರ್ತರು ತೆರೆದ ವಾಹನದಲ್ಲಿ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ ಮೆರವಣಿಗೆ ಮಾಡಿದ್ದಾರೆ. ಇನ್ನು ಸಮಾವೇಶದಲ್ಲಿ ರಾಧಾಕೃಷ್ಣ ದೊಡ್ಡಮನಿಗೆ ಹಾರ ಶಾಲು ಹಾಕಿ ಸನ್ಮಾನ ಕೂಡ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಪಕ್ಷದ ನಾಯಕರು ಕೂಡ congress ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಇನ್ನು ಬೇರೆ ಬೇರೆ ಪಕ್ಷದ ನಾಯಕರನ್ನ ಸ್ವಪಕ್ಷಕ್ಕೆ ಸೇರಿಸಿಕೊಳ್ಳುವ ಮೂಲಕವಾಗಿ ರಾಧಾಕೃಷ್ಣ ದೊಡ್ಡಮನಿ ಲೋಕಸಭೆ ಚುನಾವಣೆಗಾಗಿ ಭರ್ಜರಿ ತಯಾರಿ ಮುಂದುವರೆಸಿದ್ದಾರೆ.
ಬಾಚೋರ್, ಬಸವರಾಜಪ್ಪ ಬಾಚೋರ್ ಎಲ್ಲರಿಗೆ ಮತ್ತು ಮಾದೇವಪ್ಪ ಮಲ್ಕಪ್ಪನಹಳ್ಳಿ, ಚಂದ್ರಕಾಂತ್ ಹತ್ತಿಕುಣಿ ಮತ್ತು ಹನುಮಂತ ಅಚ್ಚೋಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮ ಮುಗಿಬೇಕು. ಅದಕ್ಕಾಗಿ ನಾವೆಲ್ಲರೂ ತಪ್ಪು ತಿಳ್ಕೊಳ್ಳಾರ್ದೆ ಯರಗೋಳ ಗ್ರಾಮದ ಪರವಾಗಿ ಎಲ್ಲ congress ಪಕ್ಷದ ಮುಖಂಡರು, ಲೀಡರ್ಗಳಿಗೆ ನಾವು ಯರಗೋಳ ಗ್ರಾಮದ ಪರವಾಗಿ ಬಯಸಿದ್ದೇನೆ. ಮತ್ತು ಸುಭಾಷ್ ಅಲಿಪುರ್, ಅರ್ಜುನಪ್ಪ ಬಾಚೋರ್, ಬಸವರಾಜಪ್ಪ ಬಾಚೋರ್ ಎಲ್ಲರಿಗೆ ಮತ್ತು ಮಲ್ಕಪ್ಪನಹಳ್ಳಿ, ಚಂದ್ರಕಾಂತ್ ಹತ್ತಿಕುಣಿ ಮತ್ತು ಹನುಮಂತ ಅಚ್ಚೋಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮ ಮುಗಿಬೇಕು.
ಈ ಕ್ಷೇತ್ರದಲ್ಲಿ ನಾಲ್ಕೈದು ವರ್ಷದ ಯಾವ್ದು ಅಭಿವೃದ್ಧಿ ಆಗಿಲ್ಲ. ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆಗಲಿ ಅಥವಾ ಸ್ಟೇಟ್ ಗೌರ್ಮೆಂಟ್ ಇಂದ. ಯಾಕಂದ್ರೆ ನಮ್ಮ ಸ ನಮ್ಮ ಎಂ ಪಿ ಇರಲಿಲ್ಲ, ನಮ್ಮ ಶಾಸಕರು ಇರಲಿಲ್ಲ ಇಲ್ಲಿ. ಹಾಗಾಗಿ ಬಹಳ ಅಭಿವೃದ್ಧಿ ಕಾರ್ಯಗಳು ಬಹಳ ಕುಂಠಿತವಾಗಿದ್ದಾವೆ ಇಲ್ಲೆಲ್ಲ. ಈಗ ನಿಮ್ಮ ಅಭಿವೃದ್ಧಿ ಕಾಣಬೇಕು ನಮ್ಮ ಯರಗೋಳು ಕ್ಷೇತ್ರ ಗ್ರಾಮ ಮತ್ತು Kalaburgi ಕ್ಷೇತ್ರ. Kalaburgi ಕ್ಷೇತ್ರ ಅಂದ್ರೆ ನೀವು congress ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸ್ಬೇಕು ಇಲ್ಲಿಂದ. ಅವಾಗಷ್ಟೇ ಅಭಿವೃದ್ಧಿ ಆಗುತ್ತೆ. ಈಗ ಮೊದಲೇನು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ ಖರ್ಗೆ ಸಾಹೇಬ್ರು ಇದ್ದಾಗೆ, ಅವೆಲ್ಲ ಸ್ವಲ್ಪ ಸ್ಲೋ ಆಗಿದ್ದಾವೆ, ಈಗ ಯಾವ ಆಗಿಲ್ಲ ಮುಂದೆ. ಹೀಗೆ ನೀವೆಲ್ಲರೂ ಹೇಗೆ ಖರ್ಗೆ ಸಾಹೇಬ್ರಿಗೆ ಎಂಟು ಸಲ ಎಮ್ ಎಲ್ ಎ, ಹತ್ತು ಸಲ ಎರಡು ಸಲ ಎಂ ಪಿ ಮಾಡಿ ಕಳಿಸಿ ಹತ್ತು ಸಲ ಗೆಲ್ಲಿಸಿ ಕಳಿಸಿದ್ರು ಇಲ್ಲಿಂದ. ಅದಕ್ಕೆಲ್ಲ ನಾವು ನಿಮ್ಗೆ ಧನ್ಯವಾದಗಳು ಹೇಳ್ತೀವಿ. ಯಾಕಂದ್ರೆ ಅವರಿಗೆ ಐವತ್ತು ವರ್ಷದಿಂದ ವೋಟ್ ಮಾಡ್ತಾ ಇದ್ದೀರಿ ಎಲ್ಲರೂ ಇಲ್ಲಿದ್ದರು. ಈಗ ಭಾಳ ಈಗ ಯಾರೋ ಒಬ್ರು ಮೀಟ್ ನಾನು ಭೇಟಿ ಮಾಡಿದ್ರು, ನಾ ಎಪ್ಪತ್ತೆರಡು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಯಾರು ಈಗ ಇಲ್ಲೇ ಇದ್ದಾರೆ. ಸೊ ಹಾಗಾಗಿ ನಮ್ಗೆಲ್ರಿಗೂ ನಾವು ನಿಮ್ಗೆ ಚಿರಋಣಿಯಾಗಿದ್ದೀವಿ. ಸೊ ಮುಂದೆ ಕೂಡ ತಾವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡ್ತೀರ ಅಂತೇಳಿ ನಮ್ಮನ್ನು ಕೇಳ್ಕೊಡ್ತೀವಿ.
ಸೊ ಹಾಗೇನೆ ಇದು ಮಾಡಬೇಕು. ಈ ಎಲೆಕ್ಷನ್ ಬಹಳ ಮುಖ್ಯವಾದ ಎಲೆಕ್ಷನ್ ಇದೆ. ಇದು ಈಗ ಬರ್ತಾ ಇರೋಂಥ ಎಲೆಕ್ಷನ್ ಬಹಳ ಮುಖ್ಯವಾದದ್ದು. ಪೂರ ದೇಶದಲ್ಲೇ ಗಮನ ಸೆಳೆದಿದೆ ನಮ್ಮ ಗುರುಮಿಟ್ಕಲ್ ಮತಕ್ಷೇತ್ರ ಮತ್ತು Kalaburgi ಮತಕ್ಷೇತ್ರ. ತಾವೆಲ್ಲರೂ ನನ್ನನ್ನು ನೀವು ಎಂ ಪಿ ಮಾಡಿ ಎಲೆಕ್ಟ್ ಮಾಡಿ ಕಳಿಸಿದ್ರೆ ತಮ್ಮ ಧ್ವನಿಯಾಗಿ ನಾವು ಕೆಲಸ ಮಾಡ್ತೀವಿ ಡೆಲ್ಲಿಯಲ್ಲಿ ಅಂತ ಹೇಳಕ್ ಭರವಸೆ ಕೊಡ್ತೀನಿ. ತಾವೆಲ್ಲರೂ ನಮಗೆ ಈ ಈ ಈ ಮತ ಈ ಚುನಾವಣೆಯಲ್ಲಿ ತಾವು ಮತ ಓಟ್ ಹಾಕೋದ್ರ ಮುಖಾಂತರ ತಾವು ಆಶೀರ್ವಾದ ಮಾಡಿ ಮತ್ತೆ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು ನಮಗೆ. ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ತದೆ ನಿಮಗೆ, ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿನೇ ಆಗೋದಿಲ್ಲ ಅವಾಗ. ಸೊ ತಮಗೆ ಇನ್ನೊಂದ್ಸಲ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಈಗ ಮನೆ ಮನೆಗೆ ಹೋಗಿ, ಈಗ ನಮ್ಮ ಮನೆಯವರು ಹೇಳಿದ್ರು ಎಲ್ಲ ಮನೆ ಮನೆಗೆ ಹೋಗಿ ನಾವೆಲ್ಲ ಗ್ಯಾರಂಟಿ ಕಾರ್ಡ್ ಕೊಟ್ಟು ಬಂದಿದ್ದೀವಿ ಅಂತ. ಈಗ ನಿಮ್ಗೆ ಎಲ್ರಿಗೂ ಐದು ಗ್ಯಾರಂಟಿ ಮುಟ್ಟಿದಾವಲ್ಲಮ್ಮ? ಎಲ್ರಿಗೂ
ಕೈ ಎತ್ರಿ.
ಎಲ್ರಿಗೂ ಮುಟ್ಟಿದಾವೆ ಐದು ಗ್ಯಾರಂಟಿ. ಈಗ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಐದು ಗ್ಯಾರಂಟಿ ಅವಾಗ ಒಂದು ಲಕ್ಷ ಬರುತ್ತೆ ನಿಮಗೆ. ಅದ್ರ ಬಗ್ಗೆ ನೀವು ನಮ್ಗಿಂತ ಜಾಸ್ತಿ ನಿಮಗೆ ಗೊತ್ತಿದೆ,
ಪೂರಾ ಬಾಯಾಟ
ಎಲ್ಲ ನಿಮ್ಗೆ ಇದಾಗಿದೆ. ಸೊ ನೀವು congress ಪಕ್ಷಕ್ಕೆ ಎಲ್ಲರೂ ವೋಟ್ ಮಾಡ್ಬೇಕು. ಯಾಕೆ ವೋಟ್ ಮಾಡ್ಬೇಕಂತ ಅವ್ರು ಕೇಳಿದ್ದಾರೆ ನಿಮ್ಗೆ. ಬಿಜೆಪಿ ಏನಾರ ಮಾಡಿದಾರ ನಿಮ್ಗೆ? ಹಾ, ಮತ್ತೆ ಯಾರಿಗೆ ವೋಟ್ ಮಾಡ್ತೀರಿ?
ಹೇಳ್ರಿ, ಯಾರಿಗ್ ಮಾತಾ ಓಟ್ ಹಾಕ್ತೀರಿ?
ಹಾ, ಕೆಲಸ ಮಾಡೋರಿಗೆ ವೋಟ್ ಹಾಕ್ಬೇಕು ನೀವು.
ಅವ್ರಿನ್ನ ಇಂದಿರಾ ಗಾಂಧಿನೇ ಅಂತಾರೆ.
ಹಾ, ಎಲ್ಲರೂ ಇಂದಿರಾ ಗಾಂಧಿ ಪಕ್ಷಕ್ಕೆ ವೋಟ್ ಹಾಕ್ಬೇಕು. congress ಪಕ್ಷ ಬಡವರ ಪಕ್ಷ. ಏನಿದ್ರು congress ಇಂದಾನೇ ನಮ್ಮ ಉದ್ಧಾರ ಆಗ್ಬೇಕು ನಮ್ಮ ಎಲ್ಲ ಜನರಿಗೆ.
ಮೊದಲಿಂದ
ಅದಕ್ಕೆ ಹಾ ಆಯ್ತಲ್ಲ. ನನ್ನ ಇನ್ನೊಂದು ಕಳಕಳಿ ಹೇಳಿದರೆ, ತಾವೆಲ್ಲರೂ ಈ ಏಳನೇ ತಾರೀಕು ಆಗುವ ಚುನಾವಣೆಯಲ್ಲಿ ತಾವೆಲ್ಲರೂ ಪ್ರಚಂಡ ಬಹುಮತದಿಂದ ನನ್ನ ಗೆಲ್ಲಿಸ್ತೀರಂತ ವಿಶ್ವಾಸ ಇದೆ ನಮಗೆ. ಆ ವಿಶ್ವಾಸ ಇಟ್ಕೊಂಡು ನೀವು ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಇನ್ನೊಂದ್ಸಲ ಕೇಳಿಕೊಂಡು ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ congress. ಈಗ ಇನ್ನೊಂದು ನಮ್ಮ ತ ಯಾವುದೋ ತಾಂಡ ಬಗ್ಗೆ ಹೇಳಿದ್ರು ನಮ್ಮ ಇಲ್ಲಿ ಆ ಕೇವನಾಯಕ್ ತಾಂಡ, ಅದು ಎಲೆಕ್ಷನ್ ಮುಗಿದ ಮೇಲೆ ಮಾಡಿಸ್ಕೊಡ್ತೀವಿ ಅದು.
ಕೇಮನಾಯಕ್ ತಾಂಡ, ಕೇಮನಾಯಕ್.
ಮತ್ತೆ ಏನೇ ಇದ್ರೆ ಯಾವಾಗೂ ನೀವು ಯಾವಾಗ ಸ್ಪಂದಿಸ್ತಾ ಇರ್ತೀರಿ, ಹೌದೇನಾ? ನಮ್ಮ ಈ ಕ್ಷೇತ್ರದಲ್ಲಿ ನಾಲ್ಕೈದು ವರ್ಷದ ಯಾವ್ದು ಅಭಿವೃದ್ಧಿ ಆಗಿಲ್ಲ ಈಗ.
ಇನ್ನು ರಾಧಾಕೃಷ್ಣ ದೊಡ್ಡಮನಿ ಮಾತನಾಡ್ತಾ ಇದ್ರು, ಕೇಳಿಸ್ಕೊಳ್ತಾ ಇದ್ರಿ. congress ಪಕ್ಷ ಬಡವರ ಪಕ್ಷ. congress ಈ ಹಿಂದೆಯೂ ಕೂಡ ಬಡವರಿಗಾಗಿ ಕೆಲಸ ಮಾಡಿದೆ. ಈಗಾಗಲೇ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತೀವಿ ಅಂತ ವಾಗ್ದಾನ ಕೊಟ್ಟಿದ್ವಿ. ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ. ಐದಕ್ಕೈದು ಗ್ಯಾರಂಟಿ ಯೋಜನೆಗಳು ಬಡವರ ಪರವಾಗಿ ಇರುವಂತಹ ಯೋಜನೆಗಳು. ಅದೇ ರೀತಿಯಾಗಿ ಬಿ ಜೆ ಪಿ ಈ ರೀತಿಯಾಗಿ ಬಡವರ ಪರವಾಗಿ ಯಾವ ಯೋಜನೆಗಳನ್ನು ಮಾಡಿದೆ ಅಂತ ಕೂಡ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಒಂದು ವೇಳೆ ತಮ್ಮ ಸರ್ಕಾರ ಕೇಂದ್ರದಲ್ಲಿ ಆಗಿದ್ದೇ ಆದರೆ ಆ ಸಂದರ್ಭದಲ್ಲಿ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ ನಾವು. ಆ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳ ಪೈಕಿ ಒಂದು ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು ಪ್ರತಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿವರೆಗೆ ಹಣವನ್ನು ಕೊಡ್ತೀವಿ, ಪ್ರತಿ ತಿಂಗಳು ಎಂಟೂವರೆ ಸಾವಿರ ಹಣ ಖಾತೆಗೆ ಹಾಕ್ತೀವಿ. ಹೀಗಾಗಿ ಇಂದಿರಾ ಗಾಂಧಿಯವರ ಪಕ್ಷ, ಇಂದಿರಮ್ಮನ ಪಕ್ಷಕ್ಕೆ ನೀವೆಲ್ಲರೂ ಕೂಡ ವೋಟ್ ಹಾಕಬೇಕು. ನಮ್ಮ ಪಕ್ಷ ಬಡವರ ಪರವಾಗಿ ಇರುವಂಥದ್ದು, ನಾವು ಬಡವರ ಪರವಾಗಿಯೇ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಆದರೆ ಬಿ ಜೆ ಪಿ ಆ ಬಡವರ ಪರವಾಗಿ ಯಾವುದೇ ರೀತಿಯಾದಂತಹ ಕೆಲಸ ಮಾಡಿಲ್ಲ. ಕೇವಲ ಧಾರ್ಮಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮತಯಾಚನೆ ಮಾಡ್ತಾ ಇದ್ದಾರೆ. ಹೇಳ್ಕೊಳ್ಳಿಕ್ಕೆ ಯಾವುದೇ ರೀತಿಯಾದಂತಹ ಅವರ ಬಳಿ ಸಾಧನೆಯೇ ಇಲ್ಲ ಅಂತ ರಾಧಾಕೃಷ್ಣ ದೊಡ್ಡಮನಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಅದೇ ರೀತಿಯಾಗಿ ಲೋಕಸಭೆ ಚುನಾವಣೆಯಲ್ಲಿ ಮತ ಹಾಕಿ ಗೆಲ್ಲಿಸುವಂತೆ ಜನರಲ್ಲಿ, ಮತದಾರರಲ್ಲಿ ಮನವಿ ಮಾಡಿದ್ದಾರೆ.
ಮುಗಿಬೇಕು. ಅದಕ್ಕಾಗಿ ನಾವೆಲ್ಲರೂ ತಪ್ಪು ತಿಳ್ಕೊಳ್ಳಾರ್ದೆ ಯರಗೋಳ ಗ್ರಾಮದ ಪರವಾಗಿ ಎಲ್ಲ congress ಪಕ್ಷದ ಮುಖಂಡರು, ಲೀಡರ್ಗಳಿಗೆ ನಾವು ಯರಗೋಳ ಗ್ರಾಮದ ಪರವಾಗಿ ಬಯಸಿದ್ದೇನೆ. ಮತ್ತು ಸುಭಾಷ್ ಅಲಿಪುರ್, ಅರ್ಜುನಪ್ಪ ಬಾಚೋರ್, ಬಸವರಾಜಪ್ಪ ಬಾಚೋರ್ ಎಲ್ಲರಿಗೆ ಮತ್ತು.